June 28, 2025. ಚಿನ್ನದ ಬೆಲೆಯಲ್ಲಿ ಮತ್ತೆ ಭರ್ಜರಿಯಾಗಿ ಇಳಿಕೆ ಕಂಡಿದೆ. ಎಸ್, ಹೌದು, ಇವತ್ತು ಚಿನ್ನದ ಬೆಲೆಯಲ್ಲಿ ಮತ್ತೆ ಇಳಿಕೆ ಆಗಿದೆ. ನಿನ್ನೆ ಕೂಡ ಚಿನ್ನದ ಬೆಲೆಯಲ್ಲಿ ಭರ್ಜರಿಯಾಗಿ ಇಳಿಕೆ ಕಂಡಿತ್ತು. ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಮತ್ತೆ ಇಳಿಕೆ ಕಂಡಿದೆ. ಹಾಗಾದರೆ ಸದ್ಯಕ್ಕಿರುವಂಥ ರೇಟ್ ಎಷ್ಟೆಷ್ಟಾಗಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಚಿನ್ನದ ಬೆಲೆಯಲ್ಲಿ ದಿನದಿಂದ ದಿನವೂ ಕೂಡ ಇವಾಗ ಚಿನ್ನದ ಬೆಲೆಯಲ್ಲಿ ಇಳಿಕೆ ಅನ್ನುವಂಥದ್ದು ಆಗ್ತಾ ಇದೆ. ನಿನ್ನೆ ಕೂಡ ಇಳಿಕೆ ಆಗಿತ್ತು, ಮೊನ್ನೆ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿತ್ತು. ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ ₹6000 ಅನ್ನುವಂಥದ್ದು ಇಳಿಕೆ ಕಂಡಿದೆ. ಸದ್ಯ ಇವತ್ತು 22 ಕ್ಯಾರೆಟ್ನ ಚಿನ್ನದ ಬೆಲೆಗಳನ್ನು ನೋಡೋದಾದರೆ 1 ಗ್ರಾಮ್ಗೆ ₹8930 ಆಗಿದೆ. ನಿನ್ನೆ ₹8985 ಆಗಿತ್ತು. ಇಂದು ₹55 ಅನ್ನುವಂಥದ್ದು ಇಳಿಕೆಯಾಗಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ₹71,440 ಆಗಿದೆ. ನಿನ್ನೆ ₹71,880 ಆಗಿತ್ತು. ಇಂದು ₹440 ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹89,300 ಆಗಿದೆ. ನಿನ್ನೆ ₹89,850 ಆಗಿತ್ತು. ಇಂದು ₹550 ಅನ್ನುವಂಥದ್ದು ಇಳಿಕೆ ಕಂಡಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹8,93,000 ಆಗಿದ್ದರೆ ನಿನ್ನೆ ₹8,98,500 ಆಗಿತ್ತು. ಇಂದು ಬರೋಬ್ಬರಿ ₹5500 ಅನ್ನುವಂಥದ್ದು ಭರ್ಜರಿಯಾಗಿ ಇಳಿಕೆ ಕಂಡಿದೆ. ಇನ್ನು 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಭರ್ಜರಿಯಾಗಿ ಇಳಿಕೆ ಕಂಡಿದ್ದು ಬರೋಬ್ಬರಿ ₹6000 ಅನ್ನುವಂಥದ್ದು ಇಳಿಕೆಯಾಗಿದೆ. ಹಾಗಾದರೆ 1 ಗ್ರಾಮ್ ಚಿನ್ನದ ಬೆಲೆಯನ್ನು ನೋಡೋದಾದರೆ ₹9742 ಆಗಿದೆ. ನಿನ್ನೆ 9802 ರೂಪಾಯಿ ಆಗಿತ್ತು. ಇಂದು ₹60 ಅನ್ನುವಂಥದ್ದು 24 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹77,936 ಆಗಿದೆ. ನಿನ್ನೆ ₹78,416 ಇತ್ತು. ಇಂದು ₹480 ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹97,420 ಆಗಿರುವಂಥದ್ದು. ನಿನ್ನೆ 98,020 ರೂಪಾಯಿ ಇತ್ತು. ಇಂದು ₹600 ಅನ್ನುವಂಥದ್ದು ಇಳಿಕೆಯಾಗಿದೆ. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ₹9,74,200 ಆಗಿದೆ. ನಿನ್ನೆ ₹9,80,200 ಇತ್ತು. ಇಂದು ಬರೋಬ್ಬರಿ ₹6000 ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ದಿನದಿಂದ ದಿನ ಇಳಿಕೆ ಕಾಣ್ತಾ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇದರಿಂದ ಚಿನ್ನವನ್ನು ತಗೊಳ್ಬೇಕು ಅನ್ನೋರು ಇವತ್ತು ಚಿನ್ನವನ್ನು ಖರೀದಿ ಮಾಡ್ಬೋದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ತಿಳಿಯಲು ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಪೇಜನ್ನು ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.